ನೀವೆಲ್ಲ ಅರವತ್ತು ಸಾವಿರ ಲೀಡ್ ಕೊಟ್ರೆ ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ.
ವರ್ಣದಲ್ಲಿ ಲೀಡ್ ಕೊಟ್ರೆ ನನ್ನನ್ನ ಯಾರು ಮುಟ್ಟಲ್ಲ, ನಾನು ಇರಬೇಕು ಅಂದ್ರೆ ಅರವತ್ತು ಸಾವಿರ ಲೀಡ್ ಕೊಡಿ, ಚರ್ಚೆಗೆ ಗ್ರಾಸವಾದ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಕಾಂಗ್ರೆಸ್ ವಿರುದ್ಧ ರಿವರ್ಸ್ ಆಪರೇಷನ್ ಮಾಡಿದ ಎಚ್ಡಿಕೆ, ಕೈ ಮುಖಂಡ ಅಮರಾವತಿ ಚಂದ್ರಶೇಖರ್ ಜೆಡಿಎಸ್ ತೆಕ್ಕೆಗೆ. ಮಂಡ್ಯ ಗೆಲುವಿಗೆ ಮೈತ್ರಿ ಅಭ್ಯರ್ಥಿ ಸ್ಟ್ರಾಟರ್ಜಿ. ಮುನಿಸು ಮರೆತು ಪ್ರಚಾರ ಆರಂಭಿಸಿದ ಕರಡಿ ಸಂಗಣ್ಣ, ಬಿಜೆಪಿ ಅಭ್ಯರ್ಥಿ ಪಕ್ಕದಲ್ಲೇ ಕುಳಿತು ಪ್ರಚಾರ ಕಾರ್ಯ. ಕೊಪ್ಪಳದಲ್ಲಿ ಒಗ್ಗಟ್ಟು ಪ್ರದರ್ಶಿಸಿದ ಬಿಜೆಪಿ ನಾಯಕರು. ಇಂದು ರಾತ್ರಿ ಕರುನಾಡಿಗೆ ಅಮಿತ್ ಶಾ ಎಂಟ್ರಿ, ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯ. ನಾಳೆ ಚನ್ನಪಟ್ಟಣದ ಬೃಹತ್ ರ್ಯಾಲಿಯಲ್ಲಿ ಭಾಗಿ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಪೂಜೆ ತಡೆಗೆ ಸುಪ್ರೀಂ ನಕಾರ. ದೆಹಲಿಯ ನೆಲಮಹಡಿಯಲ್ಲಿ ದೇವರ ಪೂಜೆಗೆ ಅವಕಾಶ, ಧಾರ್ಮಿಕ ಆಚರಣೆಗಳ ಯಥಾಸ್ಥಿತಿಗೆ ಆದೇಶ.